ನಮ್ಮ ಮೇಲೆ ವೇದಿಕೆ ಮೇಲೆ ಶಾಂತಾ ಕರುಣಾಕರ್ ಅವರು ಇದ್ದಾರೆ. ಹಾಗೂ ಅವರು ಕರುಣಾಕರ್ ಕರುಣಾಕರ್ ಆಚಾರ್ಯ ಅವರ ಧರ್ಮಪತ್ನಿ.
ಆ, ಈ ಕ್ಷಣವನ್ನು ನಾನು ಆ, ಕೆಲವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ನಮ್ಮ ಭಾಗವತರು ಹಾಗೂ ತಂಡದ ನಿರ್ದೇಶಕರು ಇಲ್ಲಿ ಆ, ನಾವೆಲ್ಲರೂ ಯಕ್ಷಗಾನವನ್ನ ಹೆಚ್ಚಿನವರು ಯಕ್ಷಗಾನವನ್ನು ಪ್ರಥಮ ಬಾರಿಗೆ ಮಾಡಿದವರು ಇಲ್ಲಿ ಅವರಿಗೆ ಹೆಜ್ಜೆಯನ್ನು ಹೇಳಿಕೊಟ್ಟು ಹಾಗೆ ಮಾತಿನ ಧಾಟಿಯನ್ನು ಕೂಡ ಹೇಳಿಕೊಟ್ಟು ನಮ್ಮೆಲ್ಲರನ್ನ ಆ, ಈ ತಂಡಕ್ಕೆ ಒಂದು ಮೇಲ್ ತಗೊಂಡು ಬಂದವರು ಅಂತ ಹೇಳ್ಬೋದು. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಅವರ ಧರ್ಮಪತ್ನಿ ಶಾಂತ ಅವರು ಅವರು ಕೂಡ ನಮಗೆ ಇವತ್ತು ವೇಷಭೂಷಣದಲ್ಲಿ ಬಹಳ ಸಹಕಾರ್ಯ ಮಾಡಿದ್ರು. ಅವರು ಇಲ್ಲದಿದ್ರೆ ಪ್ರಾಬಬ್ಲಿ ನಮ್ಗೆ ಇವತ್ತು ಏಳು ಗಂಟೆಗೂ ಕಾರ್ಯಕ್ರಮ ಶುರು ಮಾಡ್ಲಿಕ್ಕೆ ಆಗ್ತಾ ಇರ್ತಿತ್ತು ಎಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಕೆಲವರನ್ನು ಫಸ್ಟ್ ಟೈಮ್ ಮೇಕಪ್ ಅವರೇ ಮಾಡ್ಕೊಂಡು ಆ, ಮಾಡ್ಕೊಂಡದ್ದು. ಹಾಗಾಗಿ ಸ್ವಲ್ಪ ಸಮಯದ ಅಭಾವ ಆಗಿತ್ತು ನಮಗೆ. ನಾವು ಅದನ್ನು ಮುಂದಿನ ಆ, ಪ್ರದರ್ಶನದಲ್ಲಿ ಸರಿ ಮಾಡ್ತೇವೆ. ಹಾಗೆ ಇನ್ನೊಬ್ರು ಮೃದಂಗಕ್ಕೆ ಆ, ನಾವು ತುಂಬಾ ಹುಡುಕ್ತಾ ಇದ್ವಿ. ಯಕ್ಷಗಾನಕ್ಕೆ ಮೃದಂಗ ಮತ್ತೆ ಚಂಡೆ ಎರಡೂ ಬೇಕು. ಅನಿವಾರ್ಯ ಕಾರಣಗಳಿಂದ ಚಂಡೆಯ ವ್ಯವಸ್ಥೆ ಆಗ್ಲಿಲ್ಲ ಇವತ್ತು. ಆ, ಆದ್ರೆ ಲಕಿಲಿ ಏನಂತ ಹೇಳಿದ್ರೆ ಮೃದಂಗಕ್ಕೆ ಸಿಕ್ಕಿದ್ರೆ ನಾವು ಹುಡುಕ್ತಾ ಇದ್ವಿ ಯಾರು ಎಲ್ಲಿ ಅಂತ. ಆವಾಗ ಉಮಾ ಭಟ್ ಅವರು ಇವರ ತಾಯಿಯ ಕಾಂಟ್ಯಾಕ್ಟ್ ಕೊಟ್ಟರು, ಅವರು ಇಲ್ಲೇ ಇರಬೇಕು ಅಮೃತ ಗೋಪಿನಾಥ್ ಅಂತ ಹೇಳಿ. ಅವರೆಲ್ಲ ನಿಮ್ಗೆ ಪರಿಚಯ. ಅವರನ್ನು ನೀವು ತುಂಬಾ ಭರತನಾಟ್ಯ ಕಾರ್ಯಕ್ರಮಗಳಲ್ಲಿ ಸಂಗೀತಗಾರರಾಗಿ ನೋಡಿರ್ತೀರಿ. ಅವರ ಸುಪುತ್ರ ಅವರು ನಮಗೆ ಒಂದು ನಿಧಿ ಸಿಕ್ಕಾಗ ಆಗಿದೆ ಇವಾಗ. ಅವರನ್ನು ನಾವು ಇಲ್ಲಿ ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಉಪಯೋಗಿಸಿಕೊಳ್ಳುವ ಒಂದು ಆಕಾಂಕ್ಷೆ ಇದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ. ಇಲ್ಲಿಯ ತನಕ ಇದ್ದು ನಮ್ಮನ್ನು ಪ್ರೋತ್ಸಾಹಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದ. ನಮಸ್ಕಾರ.